ಯಾತಕ್ಕಾಗಿ ಹೋರಾಟ? ಭೂಮಿ ಕಳೆದುಕೊಳ್ಳಿರುವ ರೈತರಿಗೆ ಸೂಕ್ತ ಪರಿಹಾರ ಕೊಡಬೇಕು. ಭೂಮಿ ಕಳೆದುಕೊಳ್ಳಿರುವ ರೈತರಿಗೆ, ಭೂಮಿ ಕಳೆದುಕೊಳ್ಳುತ್ತಿರುವ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಗುಣಮಟ್ಟದ ವಿದ್ಯುತ್ ಏನೇ ಬರಲಿ, ಏನೇ ಬರಲಿ, ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ. ರೈತ ಗುಲಾಮನಲ್ಲ, ರೈತ ಗುಲಾಮನಲ್ಲ, ರೈತ ಗುಲಾಮನಲ್ಲ. ಏನೇ ಬರಲಿ, ಏನೇ ಬರಲಿ, ರೈತರ ಕಳೆದುಕೊಳ್ಳುತ್ತಿರುವ ಭೂಮಿಗೆ, ಭೂಮಿ ಕಳೆದುಕೊಳ್ಳುತ್ತಿರುವ ರೈತರಿಗೆ, ಭೂಮಿ ಕಳೆದುಕೊಳ್ಳುತ್ತಿರುವ ರೈತರಿಗೆ ಗುಣಮಟ್ಟದ ವಿದ್ಯುತ್, ಗುಣಮಟ್ಟದ ವಿದ್ಯುತ್.
ಕಂಟಿನ್ಯೂಸ್ ಆಗಿ ಕೊಡಿಸ್ತೀನಿ, ಅರ್ಥ ಆಯ್ತಾ? ಮೂರು ಯಾಕಂದ್ರೆ ತೊಂದರೆ ಆಗುತ್ತೆ ಎಲ್ಲರಿಗೂ. ಇವತ್ತು ಬ್ಯಾಚ್ ಮಾಡಿದೀನಿ, ನಿಮ್ಗೆ ನಾಳೆ ಇಂಪ್ಲಿಮೆಂಟ್ ಮಾಡ್ತೀನಿ.
ಅದಕ್ಕೆ ಅಂತ ಹೇಳ್ಬಿಟ್ಟು ಕನಿಷ್ಠ ವೇಳೆಯನ್ನ ಫಿಕ್ಸ್ ಮಾಡಿದೆ ಸರ್ಕಾರ. ಆದ್ರೆ ಅಂತ ವೇಳೆಯಲ್ಲೂ ಇವರು ಕಡಿತ ಮಾಡಿ ಬೇರೆ ಎಲ್ಲ.
ಮುಕ್ಕಾಲು ಗಂಟೆ ಕರೆಂಟ್ ತಗೊಂಡ್ಬಿಟ್ಟು ಕೇಳಿದ್ರೆ ನಾವೇ ಮಾಡೋಣಪ್ಪ ಲೈನಿಂದ ಅದು ಪ್ರಾಬ್ಲಮ್ಮು ಈ ಪ್ರಾಬ್ಲಮ್ ಅಂತ. ಅದ್ರಾಗ ಏನು ಮಾಡ್ಬಿಟ್ಟಾರೆ ಇಂಪಾರ್ಟೆಂಟು ಅಂದರೆ ಈ ಲೈನ್ ಮ್ಯಾನ್ಗಳನ್ನ ಚೇಂಜ್ ಮಾಡ್ಬಿಟ್ಟವ್ರೆ, ಯಾರೋ ಹೊಸೊಬ್ರನ್ನ ಹಾಕ್ಬಿಟ್ಟವ್ರೆ. ಹಳೆ ಲೈನ್ ಮ್ಯಾನ್ ಇದ್ರೆ ಕಂಪ್ಲೇಂಟ್ ಹುಡ್ಕೋರು. ಈಗ ಹೊಸೊಬ್ರು ಬಂದ್ಬಿಟ್ಟು ಅಣ್ಣ ನಾನೇ ಮಾಡೋಣ, ನಮಗೆ ನಾಲ್ಕೈದು ಕಿಲೋಮೀಟ್ರ್ ಐತೆ, ಇಪ್ಪತ್ತ್ಮೂರು ಕಿಲೋಮೀಟ್ರ್ ಐತೆ, ನಾವೇ ಹುಡ್ಕೋಣ. ಆ ಕೊಡೋ ಕೊಡೋ ಮೂರು ಗಂಟೆ ಕರೆಂಟು ಅವ್ನಿಗೆ ಕಂಪ್ಲೇಂಟ್ ಹುಡ್ಕಕ್ಕೆ ಬರಲ್ಲ. ಫಸ್ಟ್ ಟೈಮು ಅವ್ನು ಹುಡ್ಕೋದು ಒಂದು ಗಂಟೆ ಹುಡುಕ್ತಾನೆ. ಒಂದು ಗಂಟೆ ಹುಡುಕ್ಬಿಟ್ಟು ಕರೆಂಟ್ ಕೊಟ್ಟಾಗ ಅಣ್ಣ ಇವರು ಕರೆಕ್ಟ್ ಸ್ಟೇಷನಿಗೆ ಫೋನ್ ಮಾಡಿದ್ರೆ ನಾವೇ ಮಾಡೋಣಪ್ಪ, ನಮ್ಮದು ಕರೆಕ್ಟಾಗಿ ಮೂರು ಅವರ್ ಐತೆ, ನಾವು ಕೊಟ್ಟಿದ್ದೀವಿ, ನಿಮ್ಮ ಲೈನ್ ಮ್ಯಾನ್ ಕೇಳ್ಕೊಳ್ರಿ ಅಂತಾನೆ. ಅವ್ನು ಕೇಳಿದ್ರೆ ನಾವೇನು ಹೇಳೋಣ, ನಾವು ಕೊಡಲ್ಲ ಅಂತಾರೆ. ಈ ಪರಿಸ್ಥಿತಿ ಆಗ್ಬಿಟ್ಟೈತೆ. ಕೊಡೋ ಐದು ಗಂಟೆ ಕರೆಂಟು ನಾವೇ ಕೊಡ್ತಾ ಇಲ್ಲ. ನಮ್ಮ ಪರಿಸ್ಥಿತಿ ಹಂಗಾಗ್ಬಿಟ್ಟೈತೆ ಅಂದರೆ ವಿಷ ಕುಡಿದು ಸಾಯೋಣ ಅನ್ನೋ ರೇಂಜಿಗೆ ಬಂದ್ಬಿಟ್ಟೈತೆ. ಕರೆಂಟಿನ ಬೆಲೆ ಒಣಗ್ತಾ ಇದೆ. ನೀವು ಹೇಳಪ್ಪ ಏನಾನ ಮಾಡ್ಕೊಂಡ್ರೆ ಅಧಿಕಾರಿಗಳು ನಿಮ್ಮ ಕೈ ಮುಗಿತೀವಿ, ನಮ್ಗೆ ಏಳು ಅವರ್ ಕರೆಂಟ್ ಕೊಡೋ ತನಕ ನಾವು ಎದ್ದು ಹೋಗಲ್ಲ. ನೀವು ನಾವು ಮುಂಗಾರಿಗೆ ನಾವು ಐದು ಅವರ್ ಕರೆಂಟ್ ಕೊಡ್ತೀವಿ, ನಾವು ಬೆಳೆ ಶಾನೆ ಇಕ್ತಿರ್ಲಿಲ್ಲ. ಈಗ ಹೆಂಗಾಗ್ಬಿಟ್ಟೈತೆ ಅಂದರೆ ನಾವು ಏಳು ಅವರ್ ನೆಟ್ಕೊಬಿಟ್ಟು ಬೆಳೆ ಇಕ್ಕಿದೀವಿ. ನೀವು ಕೊಡೋ ಅದ್ರಾಗ ಎರಡು ಗಂಟೆ ಮೂರು ಗಂಟೆ ಕರೆಂಟ್ ಕೊಡ್ತೀರಾ, ಅದ್ರಾಗೆ ನಾವು ಕರೆಂಟ್ ಇದ್ದ ಟೈಮ್ನಾಗ ಎಲ್ ಸಿ ತಗೊಂತೀರ, ಆ ಎಲ್ ಸಿ ಕಡ್ತ ಮಾಡಬೇಕು. ನಮಗೆ ಕರೆಂಟ್ ಹೋದಾಗ ನೀವು ಕೆಲಸ ಮಾಡ್ಕೊಳಕ್ಕೆ ಕಾಂಟ್ರಾಕ್ಟರ್ಗೆ ಕರೆಂಟ್ ಕೊಡ್ರಿ. ನಮಗೆ ಕರೆಂಟ್ ಇದ್ದಾಗ ನೀವು ಕಾಂಟ್ರಾಕ್ಟರ್ ಫೋನ್ ಮಾಡಿ ಎಲ್ ಸಿ ತಗೊಂಡು ಕೊಡೋದು.
ನಮ್ಗೆ ಈಗಳಪ್ಪ ನಮ್ಮ ಭಾಸ್ಕರ್ ನಮ್ಮ ಪಂಚಾಯತಿ ಲೈನ್ ಆಗಿದ್ದಾರೋ ಅವ್ರನ್ನ ಖಂಡಿತ ನಮ್ಮ ಲೈನಿಗೆ ಹಾಕ್ಬೇಕು. ಹೊಸಬ್ರು ಬೇಡ. ಭಾಸ್ಕರ್ ಎಲ್ಲ ಬುಕ್ಕಾಪಟ್ಟಣ ಟ್ರಾನ್ಸ್ಫರ್ ಮಾಡಿದಿರಂತೆ. ಭಾಸ್ಕರ್ನ ನಮ್ಮ ಲೈನಿಗೆ ಹಾಕೊಡ್ಬೇಕು ಸರ್. ಕಳಕಳಿ ಅದೊಂದು ಮನವಿ ನಿಮ್ಗೆ. ಹೊಸೊಬ್ರಿಗೆ ಕಂಪ್ಲೇಂಟ್ ಹುಡ್ಕಾಕ್ತಿಲ್ಲ. ನಮ್ಮ ಲೈನಿಗೆ, ನಮ್ಮ ಪಂಚಾಯತಿಗೆ ಭಾಸ್ಕರ್ನೇ ಹಾಕೊಡಿ. ಇಷ್ಟೇ ನಾನು ಎರಡು ಹೇಳೋ ಎರಡು ಹೇಳೋ ಮಾತ್ರ ಮುಗಿಸ್ತಾ ಇದ್ದೀನಿ.